Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಈ ನಿನ್ನೆಲ್ಲ ಮೊನ್ನೆ ಸಾಯಂಕಾಲ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಲ್ ಕೊಡಬೇಕಂತ ಹುಕ್ಕೇರಿಯ ಯುವ ಶಾಸಕ ನಿಖಿಲ್ ಕತ್ತಿ ಅವರಿಗೆ ಒಂದು ರೈತ ಪರವಾದ ಒಂದು ಕಾಳಜಿ ಹೊಂದ್ರಿ. ನಿಮ್ಮ ತಂದೆಯವರು ಯಾವತ್ತೂ ಒಂದು ಶುಗರ್ ಫ್ಯಾಕ್ಟ್ರಿ ಕಟ್ಟಿದ ಮ್ಯಾಗ ನಿಮ್ಮ ರಾಜಕೀಯ ಭವಿಷ್ಯ, ನಿಮ್ಮ ಕುಟುಂಬದ ರಾಜಕೀಯ ಭವಿಷ್ಯ ಒಳ್ಳೇದಾಗೈತಿ. ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗೈತಿ, ನಿಮ್ಮ ಕುಟುಂಬದಿಂದ ಅಧ್ಯಕ್ಷರಾಗಿದ್ದಾರು, ಎಂ ಪಿ ಆಗಿದ್ದಾರು, ನಿಮ್ಮ ತಂದೆಯವ್ರಿಗೆ ಮಂತ್ರಿ ಕೊಟ್ಟೈತಿ. ಆ ಕ್ಷೇತ್ರ ಒಂದು ಬಾರಿ ಬಿಟ್ಟರೆ ಯಾವತ್ತೂ ನಿಮ್ಮ ಕೈ ಬಿಟ್ಟಿಲ್ಲ ಅಂತ ಹೇಳಿ ಅಂದಿದ್ದು ನಾನು ಹೇಳಾಕಿಲ್ಲ. ಆದ್ರೆ ಈ ರೋಮ್ ಹೊತ್ತಿ ಉರಿತ್ನಾಗ ದೊರೆ ಪೀಟ್ಲ ಬಾರ್ಸತ್ತಿದ್ದಂತ. ಫಾರಿನ್ದಿಂದ ನಾನು ನಿಖಿಲ್ ಕತ್ತಿ ಅವ್ರು ಹೋದಿದ್ದು ಅದು ರಜಾ ಇರ್ತೈತಿ, ಹೋಗ್ಲಿ, ಅದು ವೈಯಕ್ತಿಕ ಅವ್ರದ್ದು. ಯಾಕಂದ್ರೆ ಒಂದು ಸಹಕಾರಿ ತತ್ವದ ಒಂದು ಆ ಸಕ್ರಿ ಸಂಸ್ಥೆಯಿಂದ ರೈತರಿಗೆ ಬರಬೇಕಾದ ನೂರಾರು ಕೋಟಿ ರೂಪಾಯಿ ಬಾಕಿ ಕೊಡ್ರಿ ಅಂಥೇಳಿ ನಾವು ಆಗ್ರಹ ಮಾಡಿದಾಗ ಅವರ ಫಾರಿನ್ದಾಗ ಇದ್ದಂಥ ಒಂದು ಹುಲಿನ ತಗೊಂಡ ಬಂದಾರ ಅವ್ರು. ಬಹುತೇಕ ನನ್ನ ಅಂದಾಜಲ್ಲಿ ಅದು ವೈರಲ್ ಆಗತ್ತೈತೆ. ನಿಖಿಲ್ ಕತ್ತಿ ಅವ್ರು ಬರುತ್ನಾಗ ದುಡ್ಡು ಏನು ತರಲಿಲ್ಲ. ಭಾಳಷ್ಟು ರಾಜಕಾರಣಿಗಳು ಸ್ವಿಸ್ ಬ್ಯಾಂಕ ಅಲ್ಲಿ ಇಲ್ಲಿ ಅಬು ದುಬೈಯ, ಆಫ್ರಿಕಾ, ಸೌತ್ ಆಫ್ರಿಕಾ ಎಲ್ಲೆಲ್ಲೋ ರೊಕ್ಕಗಳು ಇಟ್ಟಿರ್ತಾರ. ನಾವು ಒಂದು ಆ ಕುಟುಂಬಕ್ಕೆ ಆ ರೈತರ ವಿಶ್ವಾಸನ ಕಳ್ಕೋಬಾರ್ದು ಅನ್ನೋದಕ್ಕೆ ನಾವು ಆ ಕತ್ತಿ ಕುಟುಂಬಕ್ಕೆ ಬಿಲ್ ಕೊಡ್ರಿ ಅಂತ ಹೇಳಿದ್ದು. ಆದ್ರೆ ನಿಖಿಲ್ ಕತ್ತಿ ಅವರ ನಿನ್ನೆ ಬರುತ್ನಾಗ ಒಂದು ದೊಡ್ಡ ಹುಲಿಯನ್ನ ಆ ಹುಲಿ ತಂದ ಸಂಕೇಶ್ವರ ಸಕ್ರಿ ಫ್ಯಾಕ್ಟ್ರಿಯಾಗ ಬಿಟ್ಟಿದಾರ, ಗೇಟ್ ಮುಂದೆ ಕಟ್ಟಿದಾರಂತದನ್ನ. ದಯಮಾಡಿ ದುಡ್ಡು ಹೆಂಗಾರಿ ಗಳಿಸ್ಬೋದು ರೈತರ, ಬೆಂಗಳೂರು ಸುರಿಸಿ ಗಳಿಸ್ಬೋದು, ಅಥವಾ ಭಾಳಷ್ಟು ಬ್ಯಾಂಕ್ನಾಗ ರೊಕ್ಕ ಇಟ್ಟಿದ್ದು ಮುಳುಗಿರ್ತಾವು, ಅಥವಾ ಹೊಳ್ಳಿ ಕೊಡುದಿಲ್ಲ, ಏನೇನು ಆಗ್ತಿರ್ತಾವ. ಆದ್ರೆ ನೀವು ರೈತರಿಗೆ ಒಂದು ವಿನಂತಿ, ಆ ಹುಲಿ ಕಟ್ಟಿ ಹುಲಿ ಬಾಯಾಗ ಜೀವ ಬಿಡಾಕ ಹೋಗ್ಬೇಡ್ರಿ. ಯಾಕಂದ್ರೆ ಅಲ್ಲಿ ಮುಂದೆ ಏನ ಸರ್ಕಸ್ ಕಂಪ್ನಿ ಮಾಡ್ತಾರೋ ಅಥವಾ ಆ ಹುಲಿಂದ ಅಂಜಿಕೆಗೆ ರೈತರು ಹೋಗುದು ಬಿಡ್ತಾರೋ ಅಂತ ನಿಮ್ಮ ಅವಗಾಹನೆಗೆ ಬಿಟ್ಟಿದ್ದೇನೆ. ಆದ್ರೆ ಒಂದು ಕತ್ತಿ ಕುಟುಂಬ ಪ್ರಬುದ್ಧ ಪ್ರಬುದ್ಧತೆಯನ್ನು ಹೊಂದಿದಂಥ ಕುಟುಂಬ. ನಿಖಿಲ್ ಕತ್ತಿ ಅವರಿಗೆ ಇನ್ನೂ ಭವಿಷ್ಯ ಐತೆ, ಭವಿಷ್ಯದಲ್ಲಿ ಅವ್ರ ಕುಟುಂಬಕ್ಕೂ ಒಳ್ಳೆ ಭವಿಷ್ಯ ಐತೆ. ಆದ್ರೆ ಇಂಥ ಹುಡುಗಾಟಿಗೆ ಫೋಟೋ ವೈರಲ್ ಮಾಡಿದ್ರೆ ಮುಂದಿನ ದಿನಮಾನದಾಗ ಅವ್ರ ರಾಜಕೀಯ ಭವಿಷ್ಯಕ್ಕೆ ಪೆಟ್ಟು ಬೀಳ್ತೈತೆ. ಕೂಡಲೇ ಆ ಹುಲಿನ ಫ್ಯಾಕ್ಟ್ರಿಯಿಂದ ಹೊರಗೆ ಹಾಕಿ ಆ ರೈತರಿಗೆ ಬಿಲ್ ಕೊಡೋದು ಮಾಡ್ರಿ. ಅಲ್ಲಿ ಕಟ್ಟೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ ಹುಲಿಂದ. ಹ್ಞೂ ಯಾಕಂದ್ರೆ ಹುಲಿ ಬ್ಯಾಟಿ ಆಡೋ ಮಂದಿನೂ ಇವತ್ತೈತಿ, ಭಾಳ ಮಂದಿ ಹುಲಿ ಬ್ಯಾಟಿ ಆಡೋರು ಅದಾರ. ಅದಕ್ಕೆ ಇಂಥವನ್ನೆಲ್ಲ ನಿಮ್ಮ ಫಾಲೋವರ್ಸ್ ಕಡೆಯಿಂದ ವೈರಲ್ ಮಾಡಿಸ್ಬೇಡ್ರಿ. ಹ್ಞೂ ಯಾಕಂದ್ರೆ Garddi Gammath ಒಮ್ಮೆ ಬೆನ್ನು ಹತ್ತಂದ್ರೆ ಅದ ಯಾರನ್ನೂ ಬಿಡುದಿಲ್ಲ. ನಿಖಿಲ್ ಕತ್ತಿ ಅವರ, ನೀವು ಕೂಡಲೇ ಆ ರೈತರಿಗೆ ಬಾಕಿ ಬಿಲ್ ಕೊಡಿಸೋ ವ್ಯವಸ್ಥೆ ಮಾಡ್ಬೇಕಂತ Garddi Gammath ಆಗ್ರಹ ಮಾಡ್ತಾ ಇದ್ದಾರೆ. ನಮಸ್ಕಾರ, ನಮಸ್ಕಾರ.